ಮನಿ ಎನರ್ಜಿ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನದು ತುಂಬ ಅದ್ಭುತವಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ. Thank you. ನೀವು ಹ್ಯಾಪಿಯಾಗೇ ಇದ್ದೀರಾ ಅಂತ ನಾನು ನಂಬಿದ್ದೀನಿ. ಅದರಲ್ಲೂ ಹೊಸ ವರ್ಷ ಬಂದೇ ಬಿಡ್ತು. ನೀವು ಎಲ್ಲರೂ ಗೋಲ್ಸು ಟಾರ್ಗೆಟ್ಸು ಸೆಟ್ ಮಾಡಿದ್ದೀರಾ ಅಂತ ನಾನಾದರೆ ಅಂದ್ಕೊಂಡಿದ್ದೀನಿ, ನಂಬಿದ್ದೀನಿ. ಸೊ ನಮ್ಮ ಚಾನಲ್ನ ಯಾರಾದರೂ ಫಾಲೋ ಆಗ್ತಾ ಇದ್ದೀರೋ ಎಲ್ಲರೂ ಗೋಲ್ಸ್ನ ಸೆಟ್ ಮಾಡ್ಕೊಂಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಕ್ರಿಯೇಷನ್ ಬುಕ್ ಬಗ್ಗೆ ಹೇಳಿದ್ದೆ. ಆ ಕ್ರಿಯೇಷನ್ ಬುಕ್ಕಲ್ಲಿ ನಿಮ್ಗೆ ಬೇಕಾಗಿರೋ ಒಂದು ಡ್ರೀಮ್ಸು, ಕೋರಿಕೆಗಳು, ಏನು ವಸ್ತುಗಳು ಬೇಕು, ಏನು ಬೇಕು ಈ ವರ್ಷ ಇಡೀ ಅದನ್ನೆಲ್ಲ ನೀವು ಬರ್ದಿದ್ದೀರಾ ಅಂತಲೇ ನಾನು ನಂಬಿದ್ದೀನಿ. So thank you, thank you all my subscribers. ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ, ಸಬ್ಸ್ಕ್ರೈಬ್ ಮಾಡ್ತಾ, ಫಾಲೋ ಆಗ್ತಾ, ಪ್ರತಿಯೊಂದು ವಿಡಿಯೋನು ಕಮೆಂಟ್ ಮಾಡ್ತಾ, ಲೈಕ್ ಕೊಡ್ತಾ ಇರೋ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಸ್ನ ಎಷ್ಟೋ ಜನರಿಗೆ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ಕ್ರಿಯೇಷನ್ ಬುಕ್ಕು ಅದೆಲ್ಲ ಆಯ್ತಲ್ವ. ನೆಕ್ಸ್ಟ್ ಸ್ಟೆಪ್ ಏನು? Vision board. Vision board ನಿಮ್ಗೆ ಈ 2025ರಲ್ಲಿ ನಿಮ್ಗೆ ಏನೆಲ್ಲ ಬೇಕೋ ಅದನ್ನು ಸ್ಪಷ್ಟತೆಯಿಂದ ಡಿಸಿಷನ್ ತಗೊಂಡು, ಈಗಾಗಲೇ ಕ್ರಿಯೇಷನ್ ಬುಕ್ಕಲ್ಲಿ ಬರೆದಿಟ್ಟಿದ್ದೀರಲ್ವ, ಅದೇ ಕ್ರಿಯೇಷನ್ ಬುಕ್ಕಲ್ಲಿರೋ ಒಂದು ಕೋರಿಕೆಗಳನ್ನ ಸೇಮ್, ಬೇರೆ ಬೇರೆ ಬೇಡ, ಅಲ್ಲಿ ಏನು ಬರ್ದಿದ್ದೀರೋ ಅದೇ ಕೋರಿಕೆಗಳನ್ನ ಇಲ್ಲಿ ನೀವು vision board ನಲ್ಲಿ ರೆಡಿ ಮಾಡಿಟ್ಕೊಳ್ಳಿ. ವಿಷನ್ ಬೋರ್ಡ್ ಹೇಗೆ ರೆಡಿ ಮಾಡಬೇಕು ನಿಮ್ಗೆಲ್ಲರೂ ಗೊತ್ತಿರೋದೇ, ಆದರೂ ನಮ್ಮ ಚಾನಲ್ ಇನ್ನೂ ತುಂಬ ಜನ ಹೊಸಬ್ರು ಬಂದಿದ್ದಾರಲ್ಲ, ಅವ್ರಿಗಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೀವು ಮತ್ತೊಮ್ಮೆ ನಿಮಗೂ ರಿವಿಷನ್ ಆಗತ್ತೆ, ನೋಡ್ಕೊಳ್ಳಿ. ಸೊ vision board ಅಂದರೆ ಒಂದು ಥರ್ಮೋಕೋಲ್ ಶೀಟ್ ತಗೊಳ್ಳಿ. ಥರ್ಮೋಕೋಲ್ ಶೀಟ್ ತಗೊಂಡು ಅದ್ರ ಮೇಲೆ ಯೆಲ್ಲೋ ಕಲರ್ ನೆನ್ಪಿಟ್ಕೊಳ್ಳಿ, yellow colour paper ಬರುತ್ತಲ್ಲ ನಿಮಗೆ ಫ್ಯಾನ್ಸಿ ಸ್ಟೋರ್ಸಲ್ಲಿ ಅಥವಾ ಸ್ಟೇಷ್ನರಿ ಶಾಪಲ್ಲಿ ಸಿಗತ್ತೆ. ಆ ಒಂದು ತಿಕ್ ಕಲರ್, ಸ್ವಲ್ಪ ತಿಕ್ಕಿರತ್ತೆ ನೋಡಿ, ಆ ಒಂದು ದೊಡ್ಡ ಶೀಟ್ ತೊಗೊಂಬಂದು ಥರ್ಮೋಕೋಲ್ಗೆ ಅಂಟಿಸ್ಬಿಡಿ ಯೆಲ್ಲೋ ಕಲರ್. ಯಾಕೆಂದರೆ ಯೆಲ್ಲೋ ಅನ್ನೋದು ನಮಗೆ ಶುಭ ಆ್ಯಂಡ್ ಬೇಗ ನಿಮ್ಮ ಕೋರಿಕೆಗಳನ್ನ ಈಡೇರಿಸುತ್ತೆ. ಅದಕ್ಕಾಗಿ ನಾವು ಯೆಲ್ಲೋ ಪೇಪರ್ನ ಸ್ಟಿಕ್ ಮಾಡ್ತೀವಿ ಥರ್ಮೋಕೋಲ್ಗೆ. ಈಗ ಏನು ಮಾಡ್ತೀರಾ, ಆ ಸ್ಟಿಕ್ ಯೆಲ್ಲೋ ಪೇಪರ್ ಮೇಲೆ ನೀವೇನು ಮಾಡ್ತೀರಾ, ನಿಮ್ಮ ಒಂದು ಫೋಟೋ, ನಿಮ್ಮ ಒಂದು ಭಾವಚಿತ್ರ ಇರುತ್ತಲ್ಲ, ನಿಮ್ಮ ಫೋಟೋ, ಅದು ಸ್ಟ್ಯಾಂಪ್ ಸೈಜಾ ಅಥವಾ ಪಾಸ್ಪೋರ್ಟ್ ಸೈಜಾ ಅಥವಾ ನಾರ್ಮಲ್ ದೊಡ್ಡ ಫೋಟೋನೇ ಇದೆಯಾ, ಚೆನ್ನಾಗಿರೋದು ಈ ರೀಸೆಂಟ್ ಡೇಸಲ್ಲಿ ಇರುತ್ತಲ್ಲ, ಅದು ಯಾವುದೋ ಹಳೇದೋ ಚಿಕ್ಕದಿದೋ ಹಾಕಬೇಡಿ. ಈಗ ಪ್ರೆಸೆಂಟ್ ಫೋಟೋ ಹಾಕಿ. ಇಲ್ಲಿ ನಿಮ್ಮ ಫೋಟೋ, your photo ಅಂತ ಹಾಕ್ತೀನಿ ಇಲ್ಲಿ, your photo ಆಯಿತಾ. ಈಗ ಇಲ್ಲಿ ಕ್ರಿಯೇಷನ್ ಬುಕ್ಕಲ್ಲಿ ಏನು ಫಸ್ಟ್ ಕೋರಿಕೆ ಬರ್ದಿದ್ದೀರಾ ಆ ಕೋರಿಕೆ, ಫಾರ್ ಎಕ್ಸಾಂಪಲ್ ಕಾರ್ ಅಂದ್ಕೊಳ್ಳಿ. ನಿಮಗೆ ಈ ವರ್ಷ ಒಂದು ಕಾರ್ನ ತಗೋಬೇಕು ಅಂತ ಆಸೆ ಇರುತ್ತೆ. ಸೊ ಏನು ಮಾಡ್ತೀರಾ, ಆ ಕಾರು ಯಾವ ಕಾರು ಏನು ನಿಮಗೆಲ್ಲ ಗೊತ್ತು, ಯಾವ ರೀತಿ ನಮ್ಮ ಒಂದು ಇದು ಬರಿಬೇಕು ಅಂತ ವಿಷನ್ ಬೋರ್ಡಲ್ಲಿ ಸ್ಪಷ್ಟತೆ, ನಿಮಗೆ ಕ್ಲಾರಿಟಿ ಇರಬೇಕು. ನಿಮಗೆ ಯಾವ ಕಾರ್ ಬೇಕು ಏನು ಅದನ್ನು ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಆ ಒಂದು ಕಾರ್ನ ಒಂದು ಫೋಟೋ ತಗೊಂಡು ಪ್ರಿಂಟೌಟ್ ತೊಗೊಂಡ್ಬಂದು ನೀವು ಹಾಕ್ಕೊಳ್ಳಿ. ಅದ್ರ ಕೆಳಗಡೆ ಅಫರ್ಮೇಷನ್, ನಾನು ತುಂಬ ಸುಲಭವಾಗಿ ವೇಗವಾಗಿ ಈ ಕಾರನ್ನು ಈ ಡೇಟ್ ಒಳಗಡೆ ಅಥವಾ ಈ ತಿಂಗಳು ಅಥವಾ ಈ ವರ್ಷದಲ್ಲಿ ಪಡೆದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಬರೀ. ನೆಕ್ಸ್ಟ್ ಏನು ಬೇಕು ನಿಮಗೆ? ನೀವೇನಾದರೂ ಈ ಇಯರ್ ಟಾರ್ಗೆಟ್ ಇಟ್ಟಿದ್ದೀರಾ, ಮನಿ ಗೋಲ್ ಅಂತೀವಲ್ಲ, ಅಂದರೆ ಲೈಕ್ 2025 December 31 ಒಳಗಡೆ ನಾನು 1 ಕೋಟಿ ರೂಪಾಯಿಗಳನ್ನು ರೀಚ್ ಆಗಬೇಕು ಅಂತ ಪಡಿಬೇಕು ಅಥವಾ ಪಡೆದಿದ್ದಕ್ಕಾಗಿ ನಾವು ಪಡಿಬೇಕು ಅನ್ನೋದನ್ನು ವ್ಯಕ್ತ ಮಾಡಬಾರ್ದು. ಸೊ ನಿಮಗೆ ಆಸೆ ಇರುತ್ತಲ್ಲ, ಸೊ ಇಲ್ಲಿ ಏನು ಮಾಡ್ತೀರಾ, 1 ಕ್ರೋರ್ ರುಪೀಸ್ದು ಫೋಟೋ ಹಾಕ್ತೀರಾ. ಅದು ಸಹ ಗೂಗಲಲ್ಲಿ ಸರ್ಚ್ ಮಾಡಿ 1 ಕ್ರೋರ್ ರುಪೀಸ್ದು ಇಮೇಜಸ್ನ ತಗೊಂಡು ಪ್ರಿಂಟೌಟ್ ತಗೊಂಡು ಅದನ್ನು ಇಲ್ಲಿ ಹಾಕಿ ಕೆಳಗಡೆ ಸೇಮ್ ನಾನು ತುಂಬ ಸುಲಭವಾಗಿ ವೇಗವಾಗಿ ಈ ವರ್ಷದ ಕೊನೆ ಒಳಗಡೆ ಡಿಸೆಂಬರ್ ಒಳಗಾಗಿ ನಾನು 1 ಕೋಟಿಯನ್ನು ಸಂಪಾದಿಸಿದ್ದೀನಿ ಅಥವಾ ಪಡೆದಿದ್ದೀನಿ, ಪಡೆದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ನಮ್ಮ ಒಂದು ಇದರ ಸಬ್ಜೆಕ್ಟಲ್ಲಿ ಈಗಾಗಲೇ ನಾವು ಪಡೆದಿದ್ದೀನಿ ಅಂತ ಫೀಲ್ ಆಗ್ತಾನೆ ನಾವು ಪ್ರತಿಯೊಂದು ಮಾಡಬೇಕಾಗತ್ತೆ. ಅದು ನಿಮ್ಮೆಲ್ಲರಿಗೂ ಗೊತ್ತಲ್ವಾ, ಇದೇನು ಹೊಸದಲ್ವಲ್ಲ, ನಾವು 2 ವರ್ಷದಿಂದ ವಿಡಿಯೋಸ್ ಮಾಡ್ತಾನೆ ಇದ್ದೀವಲ್ಲ. ಸೊ ನಾವು ಬೇಕು ಅಂತ ಹೇಳಬಾರ್ದು, ಆಯಿತಾ? ಪಡಿತಾ ಇದ್ದೀನಿ ಅಂತ ಕೂಡ ಹೇಳಬಾರ್ದು. ಪಡೆದಿದ್ದೀನಿ, ಆಲ್ರೆಡಿ ನನ್ನ ಹತ್ರ ಬಂದಿದೆ. ಬಂದಾಗ ನಿಮ್ಮ ಒಂದು ಹೇಗಿರುತ್ತೆ ಫೀಲಿಂಗ್ಸ್ ಅದನ್ನು ನೀವಿಲ್ಲಿ ಬರೀಬೇಕು, ವ್ಯಕ್ತ ಮಾಡ್ಕೊಂಡು ಬರೀರಿ, ಒಂದು ಫೋಟೋ ಅಂಟಿಸಿ ಅಫರ್ಮೇಷನ್ ಮಾಡಿ. ನೆಕ್ಸ್ಟ್ ಇನ್ನೇನು ಕೋರಿಕೆ ಬೇಕು? ಫಾರ್ ಎಕ್ಸಾಂಪಲ್, ನಿಮ್ಗೇನಾದರೂ ಒಂದು ಲ್ಯಾಂಡು ಅಥವಾ ಪ್ರಾಪರ್ಟಿ ಸೈಟ್ ಏನಾದರೂ ಸೈಟ್ ತಗೋಬೇಕು, ಆ ಎಲ್ಲಿ ಏರಿಯಾ ಯಾವ ಏರಿಯಲ್ಲಿ ತಗೋಬೇಕು ಅಂತಿರುತ್ತೆ, ಅಥವಾ ಔಟ್ಸ್ಕರ್ಟ್ಸ್ ಅಲ್ಲ, ಬ್ಯಾಂಗ್ಳೂರಲ್ಲ, ಬೇರೆ ಎಲ್ಲಿ ಆ ಪ್ಲೇಸ್, ಆ ಫೋಟೋ. ಇನ್ ಕೇಸ್ ನೀವೇನಾದರೂ ಆಲ್ರೆಡಿ ಸೈಟ್ ತೊಗೊಂಡಿದ್ದೀರಾ, ಅದನ್ನು ನೋಡಿದ್ದೀರಾ, ಆ ಸೈಟ್ನ ತಗೋಬೇಕು ಅಂತ. ಸೊ ನೀವೇನು ಮಾಡ್ತೀರಾ ಗೊತ್ತಾ, ನಿಮಗಾಗಿ ಒಂದು ಸೀಕ್ರೆಟ್, ಆ ಸೀಕ್ರೆಟ್ ಏನು ಗೊತ್ತಾ, ನೀವು ಹೋಗಿ ಡೈರೆಕ್ಟಾಗಿ ಆ ಸೈಟ್ ಹತ್ರ ಹೋಗಿ ಒಂದು ಫೋಟೋ ತೊಗೊಂಬಂದು ಈ ವಿಷನ್ ಬೋರ್ಡಲ್ಲಿ ಹಾಕಿ. ಅದ್ಭುತವಾದ ರಿಸಲ್ಟ್ ಫ್ರೆಂಡ್ಸ್. ತುಂಬ ಬೇಗ ನಿಮಗೆ ಆ ಸೈಟ್ ಪರ್ಚೇಸ್ ಮಾಡೋಕ್ಕೆ ಅಮೌಂಟ್ ಆಗಲಿ, ನೀವು ಅಮೌಂಟ್ ಬಗ್ಗೆ ನಮ್ಮ ಸಬ್ಜೆಕ್ಟಲ್ಲಿ ಯಾವಾಗಲೂ ಡಿಸ್ಕಸ್ಸೇ ಮಾಡಬೇಡಿ, ಥಿಂಕ್ ಸಹ ಮಾಡಬೇಡಿ. ಯೂನಿವರ್ಸ್ ಆ ಟೈಮ್ಗೆ ನಿಮಗೆ ಕೊಡತ್ತೆ. ಆ ನಂಬಿಕೆಯಿಂದ ನೀವು ಜಸ್ಟ್ ಯೂನಿವರ್ಸ್ಗೆ ನಿಮ್ಗೆ ಏನು ಬೇಕೋ ಅದನ್ನು ಮಾತ್ರನೇ ಕೇಳಿ. ಸೊ ಇಲ್ಲಿ ನೀವೇನು ಮಾಡ್ತೀರಾ, ಆ ಪ್ರಾಪರ್ಟಿದು ಅಥವಾ ಲ್ಯಾಂಡ್ಸ್ದು ಅಥವಾ ಏನು ಫಾರ್ಮ್ ಲ್ಯಾಂಡ, ಅಗ್ರಿಕಲ್ಚರ್ ಲ್ಯಾಂಡ, ಮನೆ ಸೈಟ ಏನು ಬೇಕೋ ಅದನ್ನು ಫೋಟೋ ತೊಗೊಂಬಂದು ಇಲ್ಲಿ ನೀವು ಹಾಕಿ ಕೆಳಗಡೆ ಒಂದು ಸೆಂಟೆನ್ಸ್ ಬರೀರಿ. ನಾನು ತುಂಬ ಸುಲಭವಾಗಿ ವೇಗವಾಗಿ ನಾನು ಇಷ್ಟಪಟ್ಟಿರುವ ಒಂದು ಸೈಟನ್ನು ಈ ವರ್ಷದಲ್ಲಿ ಯಾವ ತಿಂಗಳು ಏನು ಅಂತ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಸೊ ಅದನ್ನು ಮಾಡಿಕೊಂಡು ಅಫರ್ಮೇಷನ್ ಬರೀರಿ. ಮತ್ತು ಇನ್ನು 3 ಆಯ್ತಲ್ಲ, ಇನ್ನೊಂದು 2 ಬರೀರಿ ಸಾಕು. 5 or 6 is most enough ಅಂತ ನಾನು ಹೇಳ್ತೀನಿ. ತುಂಬ ಕೋರಿಕೆಗಳನ್ನ ಇಟ್ಕೊಂಡು ಗಜಿಬಿಜಿ ಮಾಡೋಕ್ಕೆ ಹೋಗಬೇಡಿ. ಈಗಾಗಲೇ ವೈಬ್ರೇಷನ್ಸ್ ಅನ್ನೋದು ಡೈವರ್ಟ್ ಆಗುತ್ತೆ. ಇದು ಇಯರ್ ಫುಲ್ಲಾಗಿ ಕೊಡ್ತಾ ಇರೋದಕ್ಕೋಸ್ಕರ ನನ್ನೊಂದು 5 ರಿಂದ 6 ಕೋರಿಕೆಗಳನ್ನ ನೀವು ವಿಷನ್ ಬೋರ್ಡಲ್ಲಿ ಹಾಕ್ಬೋದು. ಇನ್ನೇನು, ನಿಮ್ಮ ಮಕ್ಕಳ ಎಜುಕೇಷನ್ಸ್ ಏನಾದರೂ ಇದ್ದರೆ ನಿಮ್ಮ ಮಕ್ಕಳ ಒಂದು ಫೋಟೋ ಹಾಕ್ಬಿಟ್ಟು ಇಲ್ಲಿ ಅವ್ರು ಏನು ಯಾವ ಥರ ಓದಬೇಕು, ಯಾವ ಒಂದು ರ್ಯಾಂಕ್ಸ್ ತೊಗೋಬೇಕು, ಯಾವ ಒಂದು ಇದ್ರ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಾದರೂ ಅಟೆಂಡ್ ಮಾಡ್ತಾ ಇದ್ದಾರಾ ನಿಮ್ಮ ಮಕ್ಕಳು, ಪ್ರತಿಯೊಂದನ್ನು ನೀವು ಇಲ್ಲಿ ಅವರ ಫೋಟೋ ಹಾಕ್ಬಿಟ್ಟು ನೀವು ಇಲ್ಲಿ ಅಫರ್ಮೇಷನ್ ಮಾಡ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟ ಅಫರ್ಮೇಷನ್ ಬರೀರಿ. ಮತ್ತೆ ಇನ್ನೇನಾದರೂ ಕೋರಿಕೆಗಳು ನಿಮಗೆ, ಕೆಲವ್ರಿಗೆ ಜಾಬ್ ಬೇಕು, ಜಾಬಲ್ಲಿ ಪ್ರಮೋಷನ್ಸ್ ಬೇಕು, ಅಥವಾ ಬಿಸ್ನೆಸ್ ಚೆನ್ನಾಗಾಗಬೇಕು, ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಬೇಕು ಇಯರಲ್ಲಿ, ಬಿಸ್ನೆಸ್ಸಲ್ಲಿ ನಿಮ್ಮನ್ನು ನೀವು ಯಾವ ಮಟ್ಟದಲ್ಲಿ ನೀವು ನೋಡ್ಕೋಬೇಕು ಅನ್ಕೊತಾ ಇದ್ದೀರಾ, ಈ ವರ್ಷ ಎಷ್ಟು ಪ್ರಾಫಿಟ್ಸ್ ಪಡಿಬೇಕು ಅನ್ಕೊತಾ ಇದ್ದೀರಾ, ಈ ಥರ ಎಲ್ಲ ಕೋರಿಕೆಗಳಿಗೂ ಈ ಥರ ಫೋಟೋ ಅನ್ನೋದು ಹಾಕಿಬಿಟ್ಟು ಕೆಳಗಡೆ ಅದಕ್ಕೆ ಸಂಬಂಧಿಸಿದ ಒಂದು ಅಫರ್ಮೇಷನ್ ಅನ್ನೋದು ಬರೀರಿ. ಇದನ್ನು ನೀವೆಲ್ಲ ಹಾಕಬೇಕು? ಬರೆಯೋದೆಲ್ಲ ಈ ಅಫರ್ಮೇಷನ್ ಸಹ ರೆಡ್ ಇಂಕಲ್ಲೇ ಇರಲಿ ದಯವಿಟ್ಟು. Yellow paper, so first thermocol ತಗೊತೀರಾ, thermocol ತಗೊಂಡು ಅದ್ರ ಮೇಲೆ ನೀವೇನು ಮಾಡ್ತೀರಾ, ಥರ್ಮೋಕೋಲ್ ಶೀಟ್ ಬರುತ್ತೆ ನಿಮಗೆ ಸ್ಟೇಷ್ನರಿ ಶಾಪಲ್ಲಿ, ತಗೊಂಡು ಯೆಲ್ಲೋ ಪೇಪರ್ ಅಂಟಿಸ್ಬಿಡಿ. ಅದ್ರ ಮೇಲೆ ನೀವು ನಿಮಗೆ ಕಾರ್ ಬೇಕಾ, ಕಾರ್ ಫೋಟೋ, ಯಾವ ಕಾರು ಏನು ಅಂತ ಬಂದ್ಬಿಟ್ಟು ಅದ್ರ ಕೆಳಗಡೆ ಅಫರ್ಮೇಷನ್. ಸೊ ನಿಮ್ಮ ಎಲ್ಲ ಕೋರಿಕೆಗಳು ಇದೇ ರೀತಿ ನೀವು ಬರೆದು ಸ್ಟಿಕ್ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ಳಿ. ಈ ಬರೆಯೋದಿದೆಯಲ್ಲ ಅಫರ್ಮೇಷನ್, ಅದು ರೆಡ್ ಇಂಕ್ ಪೆನ್ನಲ್ಲೇ ಬರೀರಿ. ಯೆಲ್ಲೋ ಪೇಪರ್ ಮೇಲೆ ರೆಡ್ ಇಂಕ್ ಪೆನ್ನಲ್ಲಿ ಬರೆದಾಗ ನಿಮ್ಮ ಕೋರಿಕೆಗಳು ಬೇಗನೆ ನೆರವೇರುತ್ತೆ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಡೌಟ್ಸ್ ಕೇಳಬೇಡಿ, ಆಯಿತಾ? ನೆಕ್ಸ್ಟ್ ಈ ಒಂದು ವಿಷನ್ ಬೋರ್ಡ್ನ ನೀವು ಎಲ್ಲಿ ಹಾಕಬೇಕು? ಈ ವಿಷನ್ ಬೋರ್ಡ್ನ ನೀವು ನಿಮ್ಮ ಒಂದು ಬೆಡ್ರೂಮಲ್ಲಿ, ನಾನು ಹೇಳೋದು ಬೆಡ್ರೂಮಲ್ಲಿ ನೀವು ಮಲ್ಕೊತೀರಲ್ಲ, ನಿಮ್ಮ ಬೆಡ್ ಎದುರುಗಡೆ ನಾರ್ತ್ ಗೋಡೆ ಎಲ್ಲಿದೆಯೋ, ನಾರ್ತ್ ಫೇಸಿಂಗ್ ವಾಲ್, ನಾರ್ತ್ ಗೋಡೆಗೆ, ಉತ್ತರದ ಗೋಡೆಗೆ ಈ ಒಂದು ವಿಷನ್ ಬೋರ್ಡ್ನ ಹಾಕಿ. ಆ ವಿಷನ್ ಬೋರ್ಡ್ನ ಹಾಕಿ ಈಗ ನೀವೇನು ಮಾಡಬೇಕು, ಈ ವಿಷನ್ ಬೋರ್ಡ್ನ ನೀವು ಎನಿ ಟೈಮ್ ಬೆಡ್ರೂಮಲ್ಲಿ ಹೋಗ್ತಾ ಇರ್ತೀರಲ್ಲ, ಅದನ್ನು ನೋಡ್ತಾ ಇರಿ. ಆ್ಯಂಡ್ ಮುಖ್ಯವಾಗಿ ಅರ್ಲಿ ಮಾರ್ನಿಂಗ್ ಎದ್ದ ಕೂಡಲೇ ನಾವು ಫಸ್ಟ್ ಏನು ಮಾಡ್ತಿದ್ವಿ, ದೇವ್ರ ಮುಖ ನೋಡ್ತಿದ್ವಲ್ಲ ಎದ್ದು. ಆದರೆ ನಮ್ಮ ಸಬ್ಜೆಕ್ಟಲ್ಲಿ ನಾನು ಆಗಲೇ ನಿಮ್ಗೆ ಹೇಳಿದ್ದೀನಿ, ನಮ್ಮ ಸಬ್ಜೆಕ್ಟಲ್ಲಿ ದೇವರು, ಮಂತ್ರ, ತಂತ್ರ ಏನೂ ಇಲ್ಲ. ಸೊ ಓನ್ಲಿ ಸಬ್ಕಾನ್ಷಿಯಸ್ ಮೈಂಡ್ ಒಂದೇ ನಮ್ಮ ದೇವರು.
ಅದಕ್ಕೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ರೀಪ್ರೋಗ್ರಾಮ್ ಆಗಬೇಕು, ಟ್ರೈನಿಂಗ್ ಕೊಡಬೇಕು. ನಮಗೆ ಬೇಕಾಗಿರೋದನ್ನು ಪಿಕ್ಚರ್ ಮೂಲಕ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ರೀಪ್ರೋಗ್ರಾಮ್ ಮಾಡಲಿಕ್ಕೆ ನಾವು vision board ಯೂಸ್ ಮಾಡ್ತೀವಿ. ಈಗ ಅರ್ಥ ಆಯ್ತಾ? ಸೊ ಈ ವಿಷನ್ ಬೋರ್ಡ್ನ ನೀವು ಎಲ್ಲಿ ಹಾಕ್ತಾ ಇದ್ದೀರಾ? ನಿಮ್ಮ ಕಾಲು ಕೆಳಗಡೆ ಉತ್ತರದ ಗೋಡೆಗೆ. ನೀವು ಎದ್ದ ಕೂಡಲೇ ಹಿಂಗೆ ಮಲ್ಕೊಂಡಿರ್ತೀರ ಬೆಡ್ ಮೇಲೆ, ನೀವು ಎದ್ದು ಕುತ್ಕೊಂಡ್ರೆ ಹಿಂಗೆ ಆ ಒಂದು vision board ನಿಮಗೆ ಕಾಣಿಸ್ಬೇಕು. ಕಣ್ ತೆಗೆದು ಒಂದು 2 seconds, at least 2 to 3 seconds ನೀವು ರೆಪ್ಪೆ ಆಡಿಸ್ದೀರಾ ಆ ಒಂದು ವಿಷನ್ ಬೋರ್ಡ್ನ ಅಲ್ಲಿರುವ ಒಂದು ನಿಮ್ಮ ಎಲ್ಲ ಕೋರಿಕೆಗಳನ್ನ ಈ ನೋಡಿಕೊಂಡು ಈ ಎಲ್ಲ ಕೋರಿಕೆಗಳು ನನಗೆ ನೆರವೇರಿದೆ, ಆಲ್ರೆಡಿ ಬಂದಿದೆ. ಇವಾಗ ಕಾರ್ ನೋಡ್ತೀರಾ, ಕಾರು ಆಲ್ರೆಡಿ ನನ್ನ ಲೈಫಲ್ಲಿ ಬಂದರೆ ನಿಮಗೆ ಎಷ್ಟು ಹ್ಯಾಪಿನೆಸ್ ಇರುತ್ತೆ. ಆ ಹ್ಯಾಪಿನೆಸ್ನ ವ್ಯಕ್ತ ಮಾಡಿ ಬೆಳಗ್ಗೆನೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಆಲ್ಫಾ ಬ್ರೈನ್ ವೇವ್ಸ್ನ ರಿಲೀಸ್ ಮಾಡ್ತಾ ಇರುತ್ತೆ early morning, and cosmic energies ಅಪಾರವಾಗಿರುತ್ತೆ ವಿಶ್ವದಲ್ಲಿ. ಬೆಳಗಿನ ಜಾವ ಅಂದರೆ ಯಾವಾಗಲೂ 8 ಗಂಟೆ 9 ಗಂಟೆ ಅಲ್ಲ. ಬೆಳಗಿನ ಜಾವ ಅಂದರೆ ನಾವು ನಮ್ಮ ಸಬ್ಜೆಕ್ಟಲ್ಲಿ ಬ್ರಾಹ್ಮಿ ಮುಹೂರ್ತ 3 ಗಂಟೆಯಿಂದ 3:30ಯಿಂದ ನಿಮಗೆ 5 ಗಂಟೆ ಒಳಗಡೆನೆ ನೀವು ಎದ್ದು ಇದನ್ನು ನೋಡಬೇಕಾಗತ್ತೆ. ಸೊ ಇದನ್ನೆಲ್ಲ ನೋಡೋದ್ರಿಂದ ನಿಮ್ಮ ಒಂದು RS system ಅಂತ ಇರುತ್ತೆ, ಅದೆಲ್ಲ ನಾವು ಕ್ಲಾಸಸ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಅದೆಲ್ಲ ಆ್ಯಕ್ಟಿವೇಟ್ ಆಗುತ್ತೆ. ಕೆಲವೊಂದು ಪಾರ್ಟ್ಸ್ ಇರುತ್ತೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ, ಅವೆಲ್ಲ ಉತ್ತೇಜವಾಗುತ್ತೆ, ಆ್ಯಕ್ಟಿವೇಟ್ ಆಗುತ್ತೆ. ಆ್ಯಕ್ಟಿವೇಟ್ ಆದಾಗ ನಿಮ್ಮೆಲ್ಲ ಕೋರಿಕೆಗಳನ್ನ ಈಡೇರಿಸುವ ಶಕ್ತಿ ನಿಮ್ಮ ಕಣಗಳಿಗೆ, ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿರುವ ನ್ಯೂರಾನ್ಸ್, ಪ್ರೋಟಾನ್ಸ್, ಎಲೆಕ್ಟ್ರಾನ್ಸ್ ಎಲ್ಲದಕ್ಕೂ ಶಕ್ತಿ ಬಂದು ನಿಮ್ಮ ಒಂದು ಕೋರಿಕೆಗಳನ್ನ ಈಡೇರಿಸುತ್ತೆ. ಆ್ಯಂಡ್ ಕೆಲವೊಂದು ಕೆಮಿಕಲ್ಸ್ ಎಲ್ಲ ರಿಲೀಸ್ ಆಗುತ್ತೆ. ಅವೆಲ್ಲ ಡೀಪ್ ಸಬ್ಜೆಕ್ಟ್. ಇನ್ನೂ ನೀವು ನಮ್ಮ ಒಂದು ಮನಿ ಎನರ್ಜಿ ಕ್ಲಾಸಸ್ ಅಟೆಂಡ್ ಮಾಡಿದ್ರೆ ತುಂಬ ಡೀಪಾಗಿ ನೀವು ಸಬ್ಜೆಕ್ಟ್ನ ತಿಳ್ಕೊಂಡು ಬೇಗನೆ ನಿಮ್ಮೆಲ್ಲ ಕೋರಿಕೆಗಳು ಈಡೇರಿಸ್ಕೋಬೋದು. ಆ್ಯಂಡ್ ಇಷ್ಟೇ ಅಲ್ಲ, ನೀವು ಇವಾಗಿರುವ ಒಂದು ಸ್ಥಾನದಿಂದ ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ಮನಿ ಎನರ್ಜಿ ಕ್ಲಾಸಸ್ ಅನ್ನೋದು ಅದ್ಭುತವಾಗಿ ಯೂಸ್ ಆಗುತ್ತೆ, ಸಪೋರ್ಟ್ ಮಾಡುತ್ತೆ, ನಿಮಗೆ ಹೇಳ್ಕೊಡ್ತೀವಿ. ಸೊ ಕ್ಲಾಸಸ್ಗೆ ಬನ್ನಿ, ಕ್ಲಾಸಸ್ ಕಲ್ತ್ಕೊಂಡು ನಿಮ್ಮ ಜೀವನವನ್ನು ನೀವೇ ಉದ್ಧಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಅಥವಾ ಬದಲಾಯಿಸ್ಕೊಳ್ಳಿ. ಉದ್ಧಾರ ಅಂದರೆ ಮತ್ತೆ ಏನೋ ಅನ್ಕೋಬಿಡ್ಬೇಡಿ. ಸೊ ಡೆವಲಪ್ ಮಾಡ್ಕೊಳ್ಳಿ ನಿಮ್ಮ ಲೈಫ್ನ, ಈಗಿರುವ ಸ್ಥಾನದಿಂದ ಉನ್ನತವಾದ ಸ್ಥಾನಕ್ಕೆ ಬದಲಾವಣೆ ಆಗಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. vision board ನಾವು ಇವತ್ತೇ ಮಾಡ್ತೀವಿ. Yes ma'am, we will do it. ಇವತ್ತೇ ಮಾಡ್ತೀವಿ ನಾವು vision board, 2025 vision board ನಾವು ಇವತ್ತೇ ಮಾಡ್ತೀವಿ. Thank you so much madam, thank you universe ಅಂತ ಟೈಪ್ ಮಾಡಿ, ಕಮೆಂಟ್ ಮಾಡಿ. Love you all, bye. ಇವತ್ತೇ ಮಾಡಿ ದಯವಿಟ್ಟು. ನಾನು ಹೇಳಿದ್ದೀನಲ್ಲ, ಸಂಕ್ರಾಂತಿ ಒಳಗಡೆ ಅಂದರೆ January 15 ಒಳಗಡೆ ಯಾರಾದರೂ ಈ ಗೋಲ್ಸ್ನ, ಈ ವಿಷನ್ ಬೋರ್ಡ್ನ, ಕ್ರಿಯೇಷನ್ ಬುಕ್ನ, ಮ್ಯಾಜಿಕ್ ವಾಟರ್ ಬಾಟಲ್ನ, ಇನ್ನೂ ಕೆಲವೊಂದು ಟೆಕ್ನಿಕ್ಸ್ನ ನಾನು ತಿಳಿಸ್ಕೊಡ್ತೀನಿ ವಿಡಿಯೋಸಲ್ಲಿ. ಅವೆಲ್ಲವನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಳಿ, ಪ್ರಯೋಗದಲ್ಲಿ ಇಡೀ ಇಂಪ್ಲಿಮೆಂಟ್ ಮಾಡಿ. ವಿಜಯ ನಿಮ್ಮದೇ.